ನಮ್ಮ ಸಾಗರದ ಮಾರಿ ಜಾತ್ರೆ ಇಡೀ ರಾಜ್ಯದ ಸುದ್ದಿಯಲ್ಲಿರುವಂಥ ಪ್ರಸಿದ್ಧವಾದಂಥ ಒಂದು ಜಾತ್ರೆ. ಸಿರ್ಸಿ ಮಾರಿಕಾಂಬ ಬಿಟ್ಟರೆ ಎರಡನೇದು ಇವತ್ತು ಭಾಳ ಅದ್ಧೂರಿಯಾಗಿ ನಡೆಯುವಂಥದ್ದು. ಈಗ ಸದ್ಯಕ್ಕೆ ಸಿರ್ಸಿ ಹತ್ತತ್ರ ಬಂದಿದೆ, ಫೈಟ್ ಮಾಡ್ತಾ ಇದೆ ಇವಾಗ. ಅಷ್ಟು ಜೋರಾಗಿ ನಡೆಯುವಂಥ ಈ ಜಾತ್ರೆ ಲಕ್ಷಾಂತರ ಜನ ಬರ್ತಾರೆ. ಮಿನಿಮಮ್ 7-8 ಲಕ್ಷ ಜನ ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀವಿ ನಾವು. ಹಾಗಾಗಿ ನಾನು ಮಾರಿಕಾಂಬ ಸಮಿತಿಯ ಗೌರವಾಧ್ಯಕ್ಷನಾಗಿ, ನಾವು ಜವಾಬ್ದಾರಿ ಒಬ್ಬ ಶಾಸಕನಾಗಿ, ನಾವು ತಾಲೂಕಿನಲ್ಲಿ ನಡೀತಿರುವಂಥ ಈ ಜಾತ್ರೆಗೆ ನಾವು ಅಧಿಕಾರಿಗಳು ಸಂಬಂಧಪಟ್ಟ ಎಲ್ಲ ಪ್ರಮುಖರನ್ನೆಲ್ಲ ವಿಶ್ವಾಸ ತೆಗೆದುಕೊಂಡು ಈ ಜಾತ್ರೆಯನ್ನು ಭಾಳ ಚೆನ್ನಾಗಿ ಮಾಡಿಸ್ಕೊಳ್ಬೇಕು ಅನ್ನೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಈ ಸರಿ ಹೋದ ಸರಿ ಸ್ವಲ್ಪ ರಿಸ್ಕ್ ಅಂದರೆ ಸ್ವಲ್ಪ ತುಂಬ ಕ್ಯೂ ನಿಂತಿರ್ತಾರೆ. ಅಂದರೆ ಭಕ್ತಾದಿಗಳು ವರ್ಷ ದಿನ ದಿನ 4 ದಿವಸ 3 ದಿವಸ ಮಾರಿಕಾಂಬ ದೇವಸ್ಥಾನದಿಂದ ಸೇತುವೆವರೆಗೆ ನಿಂತಿರ್ತಾರೆ. ಯಾವುದು ಸನ್ಮಾನ್ಯ ಸೇತುವೆವರೆಗೂ ಹೋಗಿರ್ತಾರೆ, ಅಲ್ಲಿವರೆಗೆ ಇರ್ತಿರ್ತಾರೆ ಅಲ್ವಾ ನಾಗರು. ಅದರಿಂದ ಅವರಿಗೆ ಬಿಸಿಲು ಬೇರೆ ಇರ್ತದೆ. ಬೆಳಗ್ಗೆ 4 ಗಂಟೆಗೋ ಏನೋ ಹೋಗಿ ನಿಂತಿರ್ತಾರೆ, ರಾತ್ರಿಯೇ ನಿಂತಿರ್ತಾರೆ, ರಾತ್ರಿ 3 ಗಂಟೆಗೆ ಹೋಗಿ ನಿಂತಿರ್ತಾರೆ. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಹಾಸನಾಂಬ ದೇವಿಯ ಇದಕ್ಕೆ ಎಷ್ಟು ಜನ ಬಂದರು, ಅದನ್ನೆಲ್ಲ ಹ್ಯಾಕ್ ಕಂಟ್ರೋಲ್ ಮಾಡಿದ್ರು ಅಂದ್ರೆ ಅಧಿಕಾರಿಗಳು, DC ಅವರು, AC ಅವರು, ಸಂಬಂಧಪಟ್ಟವರು ಎಲ್ಲ ಈ ಸರಿ ಭಾಳ ನಮ್ಮ ಮಂತ್ರಿಯವರೇ ಈ ಸರಿ ನಿಂತ್ಕೊಂಡಿದ್ರು. ನಿಮ್ಮ ಕೃಷ್ಣ ಬೈರೇಗೌಡರು ನಿಂತ್ಕೊಂಡು ಭಾಳ ತುಂಬ ಚೆನ್ನಾಗಿ. ಹಿಂದಿನ ಸರಿ ತುಂಬ ಗಲಾಟೆ ಎಲ್ಲ ಆಗಿತ್ತು, ಈ ಸರಿ ಆಗಲಿಲ್ಲ ಅಲ್ಲಿ. ಪ್ರಾಬ್ಲಮ್ ಏನು, VIPಗಳು ಬರ್ತಾರಲ್ಲ, VIPಗಳು ಬಂದಾಗ ನಿಲ್ಲಿಸಿದಾಗ ಅಲ್ಲಿ ಏನಾಗುತ್ತೆ, ಒತ್ತಡ ಜಾಸ್ತಿ ಆಗ್ತಾ ಬರುತ್ತೆ, ಇದಾಗುತ್ತೆ, ಅದು ಪ್ರಾಬ್ಲಮ್ ಆಗುತ್ತೆ. ಇಲ್ಲಿಯೂ ಹಾಗೆ ಮಾಡಿದ್ದಾರೆ. ಇವ್ರು ಏನು ಮಾಡಿದ್ದಾರೆ, ಹೋದ ಸರಿ VIP ಪಾಸನ್ನು ಭಾಳ ಮಾಡಿದ್ದಾರೆ. ಎಷ್ಟೋ 4,000 ಎಷ್ಟು ಸಾವಿರ ಮಾಡಿದ್ದಾರೆ, 4-5 ಸಾವಿರ VIP pass ಮಾಡಿದ್ದಾರೆ. ಅದೇನಾಗಿದೆ, VIP ಪಾಸಿಂದ ಇವತ್ತು ಅಡಚಣೆಗಳು ಜಾಸ್ತಿನೇ ಆಗ್ತದೆ ಅಲ್ಲಿ. ಅದರಿಂದ ಏನಾಗುತ್ತೆ, ತಡೆ ಹಾಕೋದು, ಮತ್ತೆ 5-5 ನಿಮಿಷ ನಿಲ್ಲಿಸಿದ್ರು ಅಲ್ಲಿ ಜಾಮ್ ಆಗ್ತಾ ಇರುತ್ತೆ. ಇದೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ಒಂದು. ಆಮೇಲೆ ಈ ಜಾತ್ರೆ ಬರುವಂಥ ಜನ ಅಷ್ಟು ಇರೋದ್ರಿಂದ ರಕ್ಷಣಾ ಇಲಾಖೆಯವರು ನಿಮ್ಮ ಪಾತ್ರ ಬಹಳ ಇದೆ. ಆರೋಗ್ಯ ಇಲಾಖೆಯವರು ಅವರು ಇರಲೇಬೇಕು, ಎಲ್ಲರೂ ಇರಬೇಕು. ಆರೋಗ್ಯ ಇಲಾಖೆಯವ್ರ ಪಾತ್ರ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಅವರವರ ಇಲಾಖೆಯವ್ರದ್ದೆಲ್ಲ ಪಾತ್ರ ಇದೆ. ತಾಲೂಕಿನ ಎಲ್ಲ ಅಧಿಕಾರಿಗಳನ್ನು ಈ ಸರಿ ಬಳಸ್ಕೊಳ್ಬೇಕು ಅನ್ನೋದು ಏನು ತೀರ್ಮಾನ ನಾವು AC ಅವರು ಮಾಡಿದ್ವಿ. AC ಅವರು ಸಹ ದೇವಸ್ಥಾನದಲ್ಲಿ ಅವ್ರದ್ದು ಫ್ರಂಟ್ ಇದರಲ್ಲಿ ಅವ್ರು ಇರ್ತಾರೆ, ಅವರು ಇರ್ತಾರೆ, AC ಅವರು ಇರ್ತಾರೆ. ತಹಸೀಲ್ದಾರಿಗೂ ಒಂದು ವ್ಯವಸ್ಥೆ ಕೊಡ್ತೇವೆ ಇಂಥದ್ದಲ್ಲಿ. ಪ್ರಮುಖ ಅಧಿಕಾರಿಗಳು ಏನೇನಿದ್ದೀರಿ, ನಾವು KEB ಅವರು ಬೇಕೇ ಬೇಕು. KEB ಅವರು ಅವ್ರು ಅಲ್ಲೇ ಇರಬೇಕು. ಅವ್ರದ್ದು ನಾವು ನಿಮ್ಮ ಇದು ಕಮಿಟಿ ಯಾವುದು ತಗೊಳ್ಳಲ್ಲ, ನಿಮ್ಮ ಇದಕ್ಕೆಲ್ಲ ತಗೊಳ್ಳಲ್ಲ. ನೀವೇನಿದ್ರು ನೀವು ಜವಾಬ್ದಾರಿ ಹೊತ್ಕೊಂಡು ಚಂದ್ರಶೇಖರ್ ನಿಮ್ಮ ಎಲ್ಲ ನಿಮ್ಮ ರೂರಲನ್ನು ಕರ್ಸ್ಕೊಳ್ಬೇಕು, ಎಲ್ಲರೂ ನೀವು ಫ್ಲೆಡ್ಜ್ ಆಗಿರ್ಬೇಕು, ಗೊತ್ತಾಯ್ತಾ? ಕರೆಂಟ್ ಪ್ರಮುಖ ಇದೆ, ಇದು ನಿಮ್ಮ ಜವಾಬ್ದಾರಿ, ನಿಮ್ಮ ಹೊತ್ಕೊಳ್ಬೇಕು.
ಅದು ನಿಮ್ಮ ಜವಾಬ್ದಾರಿ ಇರುತ್ತೆ. ಪೊಲೀಸ್ ಇಲಾಖೆದು ಭಾಳ ಇದೆ. ನಾನು SP ಅವ್ರಿಗೆ ಮಾತಾಡ್ತೀನಿ, ಅದು ಕೂತ್ಕೊಳ್ಳೋಣ. SP ಅವ್ರ ಹತ್ರ ಮಾತಾಡಿ ಅಡಿಷ್ನಲ್ SP ಅವ್ರನ್ನ ಅಲ್ಲಿ ಹಾಕಲೇಬೇಕು. ಈ ಸರಿ ಅಡಿಷ್ನಲ್ SP ಅವ್ರು ಕಾಯಂ ಇರಬೇಕು, ಅವ್ರಿಗೆ ಇಲ್ಲೇ ಹಾಕ್ಸೋಣ. ಮತ್ತು ಒಂದು ಎರಡು ಮೂರು ಜನ DSP Shikaripura ಅವರು ಅಂತೂ ಇದ್ದಾರೆ, ಹೊಸ ಇವರು ತೀರ್ಥಹಳ್ಳಿಯವ್ರಿಗೂ ಹಾಕ್ಸೋಣ. ಸಂಬಂಧಪಟ್ಟ ಇನ್ನೊಂದು ಎಷ್ಟು ಮೂರ್ನಾಲ್ಕು ಜನ DSP ಕೂಡ ಹಂಗೆ ಮಾಡೋಣ, ಅವರಿಗೂ ಮಾಡ್ಸೋಣ. ಯಾಕಂದರೆ ಯಾವುದೇ ಅಡಚಣೆ ಆಗ್ಬೋದು, ತೊಂದರೆ ಆಗ್ಬಾರ್ದು ಅಂತ ಹೇಳಿ ಅದೆಲ್ಲ ಆಗಬೇಕು. ಇದ್ರ ಜೊತೆಗೆ ಆರೋಗ್ಯ ಇಲಾಖೆಯವರು ಇಲ್ಲಿದ್ದೀರಿ ನೀವು. ನಮ್ಮದು ನಮ್ಮ ಎಂತ ಇದೆಯಲ್ಲ ಕೇಂದ್ರ,
ನಮ್ಮ ಕ್ಲಿನಿಕ್.
ನಮ್ಮ ಕ್ಲಿನಿಕ್ ಟೀಚರ್, ಆ ನಮ್ಮ ಕ್ಲಿನಿಕ್ ಅನ್ನ ಇಲ್ಲೆಲ್ಲರೂ ಒಂದ್ ಕಡೆ ಜಾಗ ಕೊಡಿಸ್ತಾರೆ ಇವರು, ಅಲ್ಲಿ ಶಿಫ್ಟ್ ಮಾಡಿಬಿಡಿ.
ಸರ್, ಸ್ಟಾರ್ಟಿಂಗಲ್ಲಿ ಕೊಟ್ರೇ ಬೆಸ್ಟ್.
ಕೊಡ್ತೀವಿ ಎಲ್ಲಂತ ಹೇಳಿ ನೀವು ನೋಡ್ಬಿಟ್ಟು, ನೀವು ಪರಿಶೀಲನೆ ಮಾಡಿ ಜಾಗ ನೋಡ್ಬಿಡಿ.
ಹಾಂ ಸರ್. ಇಲ್ಲೊಂದು ಆ್ಯಂಬುಲೆನ್ಸ್ ಇಲ್ಲ.
ಕೊಡ್ತೀನಿ, ಆಂಬುಲೆನ್ಸ್ ಇದು ಮಾಡ್ಕೊಂಡು ಇಟ್ಕೊಳ್ಬಿಡಿ. ಆಮೇಲೆ ನಮ್ಮ ಕ್ಲಿನಿಕ್ ಇಂದ ಎಲ್ಲರನ್ನೂ ಇಲ್ಲಿಗೆ ಹಾಕ್ಬೇಕು. ಅವಾಗ ಅವ್ರು ಎಷ್ಟು ದಿವಸ ಜಾತ್ರೆ? 9 ದಿವಸ ಅಲ್ವಾ? 9 ಡೇಸ್ ಇಲ್ಲೇ ಇರಬೇಕು, ಗೊತ್ತಾಯ್ತಾ? ಅದು ನಿಮ್ಮ ಜವಾಬ್ದಾರಿ. 9 ದಿವಸ ನಮ್ಮ ಕ್ಲಿನಿಕ್ ಶಿಫ್ಟ್ ಮಾಡಿಬಿಡ್ಬೇಕು. ಕಮ್ಮಿ ಆದರೆ ಇನ್ನೊಂದಿಷ್ಟು ಜನ ನರ್ಸ್ಗಳನ್ನು ಹಾಕಬೇಕು, ನೋಡ್ಕೊಳ್ಳಿ.
ಓಕೆ ಸರ್.
ಸಾಕು, ಒಂದು ಡಾಕ್ಟ್ರು ಒಬ್ರು ಕಾಯಂ ಇರಬೇಕು. ಒಬ್ಬರಾದ್ರೆ ಒಬ್ರು ನೈಟು ಡೇ, ಗೊತ್ತಾಯ್ತಾ? ಡೇ ಒಬ್ರು ಡಾಕ್ಟರ್ ಇರಬೇಕು, ನೈಟ್ ಒಬ್ರು ಇರಬೇಕು, ಇರಲೇಬೇಕು. ಮತ್ತೆ ಅಲ್ಲಿ ಇರೋರ್ನೆಲ್ಲ, ಯಾಕಂದ್ರೆ ಏನಾದ್ರು ಹೆಚ್ಚು ಕಮ್ಮಿ ಇರ್ತಾರೆ, ತಿರುಗಿ ಬೀಳ್ತಾರೆ, ಇನ್ನೊಂದು ಇರ್ತಾರೆ, ಪಾಪ ಸುಸ್ತಾಗಿರ್ತಾರೆ, ಎಲ್ಲ ಇರ್ತಾರೆ, ಬರ್ತಾರೆ ಅಲ್ಲಿ, ಅವರಿಗೋಸ್ಕರ ಇರಬೇಕು. ಇದು ನಿಮ್ಮ ಜವಾಬ್ದಾರಿ ಯಜಮಾನ್ರೆ, ಇದು ನೀವು ಜವಾಬ್ದಾರಿ ಹೊತ್ಕೋಬೇಕು. ಬಾಕಿ ಅಧಿಕಾರಿಗಳು ಒಂದೊಂದು ವಿಂಗಿಗೆ ಒಬ್ಬ ಅಧಿಕಾರಿಗಳನ್ನು ನಾನು ಕೊಡ್ತೇನೆ. ಈ ನಾಗಪ್ಪನವರಿಗೆ ಅವರು ಫುಲ್ ಇನ್ಚಾರ್ಜ್, ಅವರು ಬಿಡಿ, ಅವರು ಕಮಿಷನರ್ ಆಗಿ ಏನೇನಿದೆ ಅದು ನೋಡಬೇಕು. ಸಿಟಿಯಲ್ಲೆಲ್ಲ ಪೂರ್ತಿ ನೋಡ್ಕೊಳ್ಳೋ ಜವಾಬ್ದಾರಿ ನೀವು ಮಾಡಿ. ನೀವೇನು ಯಾವುದಕ್ಕೆ ಹಾಕಲ್ಲ, ನೀವು ಪೂರ್ತಿ ನೋಡಬೇಕು, ಯಾವ ವ್ಯವಸ್ಥೆ ಹೇಗಿದೆ ಅದನ್ನು ನೋಡಬೇಕು. ಸ್ವಚ್ಛತೆ ಬಗ್ಗೆ ನಾಗಪ್ಪ ನಿನಗೆ ನಾವು ಇವತ್ತು ಹೇಳೋದಷ್ಟೇ. ನಿನಗೆ ಸ್ವಚ್ಛತೆ ನಾಗಪ್ಪರೇ, ಇವತ್ತು ಸಾಗರ ಸಿಟಿಯ ಮಾರಿ ಜಾತ್ರೆ ಇದು, ಅಥವಾ ಹಬ್ಬ ಮಾಡೋದು, ಎಲ್ಲರೂ ಹಬ್ಬ ಮಾಡ್ತಾರೆ, ಇಡೀ ಊರೇ ಹಬ್ಬ ಮಾಡೋದ್ರಿಂದ ಜಾತ್ರೆ ಇದು ನಿಮ್ಮ ಜವಾಬ್ದಾರಿ. ನೀವೇನ್ ಮಾಡ್ಬೇಕು ಈಗ? ನಾನು ಸ್ವಚ್ಛತೆಗೆ ಎಲ್ಲ ನಿಮ್ಮ ಹೆಲ್ತ್ ಆಫೀಸರ್ ಕರೆದಾಗ, ಸರ್ ನನ್ನ ಹತ್ರ ಇಲ್ಲ ಸರ್, ನಮಗೆ ಜನ ಕಮ್ಮಿ ಇದ್ದಾರೆ, ಒಬ್ಬ ಓಡೋಗ್ಬಿಟ್ಟಿದ್ದಾನೆ, ಒಬ್ಬ ಅಯ್ಯಪ್ಪ ಸ್ವಾಮಿ ಆಗ್ಬಿಟ್ಟಿದ್ದಾರೆ, ಇನ್ನೊಂದು ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡಿದ್ರೆ ಆಗೋ ಕೆಲಸ ಅಲ್ಲ ಇವೆಲ್ಲ. ಗೊತ್ತಾಯ್ತು? ಹೇಳ್ತೀನಿ. ಈಗ ನೀವು ಅದಕ್ಕೆ ಒಂದಿಷ್ಟು ಜನ ತಗೊಳ್ತೀರಲ್ಲ, ಹೆಂಗು ಸೊರಬದವ್ರನ್ನ ತಗೊಬರ್ತೀರಲ್ಲ, ಸೊರಬ ಕಾನ್ವಟಿ ಕಡೆಯವರು, ಅವ್ರನ್ನ ತಗೊಳ್ಳಿ. ಒಂದು ಇಷ್ಟು ಜನ ತಗೊಂಡು ಈ ಬರೋವರೆಗೂ 30ನೇ ತಾರೀಕುವರೆಗೂ, ಲಾಸ್ಟ್ ಇರೋವರೆಗೂ, ಲಾಸ್ಟ್ 3ನೇ ತಾರೀಕುವರೆಗೂ ಸಂಪೂರ್ಣವಾಗಿ ಅದನ್ನ ಎಲ್ಲ ವಾರ್ಡನ್ನು ಕ್ಲೀನ್ ಮಾಡಿಸ್ಕೊಡೋ ಜವಾಬ್ದಾರಿ ನೀವು ಹೊತ್ಕೋಬೇಕು. ಅದು ಆಗ್ಲೇಬೇಕು, ಪ್ರತಿ ವಾರ್ಡು, ಯಾವ ವಾರ್ಡು ಬಿಡಂಗಿಲ್ಲ. ಆ ನಂತರ ನೀವೇನ್ ಮಾಡ್ಬೇಕಂದ್ರೆ ಜಾತ್ರೆ ಸುತ್ತಮುತ್ತ ಫ್ಲಡ್ಜ್ ಆಗಿರ್ಬೇಕು. ಜಾತ್ರೆ ಸುತ್ತಮುತ್ತ ಏನಿದೆ, ಈ ಜಾತ್ರೆ ನಡೆಯೋ ಸುತ್ತ ಏನಿರ್ತದೆ ಅದನ್ನ ಯಾವಾಗಲೂ ಕ್ಲೀನ್ ಮಾಡ್ಕೊತಾ ಇರಬೇಕು. ಮತ್ತೆ ಜಾತ್ರೆದು ಇರ್ಬೇಕಲ್ಲ.